ಇನ್ನು ನೋಡ್ಬೋದು ನೀವು, ಜನ ಇನ್ನೂ ಕೂಡ ಬರ್ತಾನೆ ಇದ್ದಾರೆ, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಆ ದೊಡ್ಡ ಅಂದರೆ BJP ಎಲ್ಲ ನಾಯಕರುಗಳು ಕೂಡ, ಯಾಕಂದರೆ ನಿನ್ನೆಯಿಂದಲೂ ಕೂಡ BJP ಎಲ್ಲ ನಾಯಕರುಗಳು ಕೂಡ ಈ ಒಂದು ಅಂದರೆ ಈ ಒಂದು ಆಸ್ಪತ್ರೆ ಬಳಿಯೇ ಇರುವಂಥದ್ದು. ರಾತ್ರಿ ಏನು ಘಟನೆ 8:27ಕ್ಕೆ ಘಟನೆ ನಡೀತು, ಆ ಘಟನೆ ನಡೆದ ಬಳಿಕವೂ ಕೂಡ ಒಬ್ಬೊಬ್ಬರಾಗೆ ಬರ್ತಾ ಇರುವಂಥದ್ದು, ಕಾರ್ಯಕರ್ತರು ಕೂಡ ಬರ್ತಾ ಇರುವಂಥದ್ದು. ಇನ್ನು ನಾವು ಗಮನಿಸಬಹುದು ಇಲ್ಲಿ ಅವರ ಒಂದು ಮೃತದೇಹವನ್ನು, ಪಾರ್ಥಿವವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಒಂದು ಆಂಬ್ಯುಲೆನ್ಸ್ನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅಲ್ಲೂ ಕೂಡ ಕಾರ್ಯಕರ್ತರಿದ್ದಾರೆ. ಅದನ್ನು ಅಂದರೆ ಇಲ್ಲಿಂದ ಈಗಾಗಲೇ ಶರಣ್ ಪಂಪರವರು ಹೇಳಿದ ರೀತಿಯಲ್ಲಿ ಇಲ್ಲಿಂದ ನೇರವಾಗಿ ಅದು ಬೀಸ್ ರೋಡ್ಗೆ ಹೋಗುತ್ತೆ. ಅಲ್ಲಿ ಬೀಸ್ ರೋಡ್ನಲ್ಲೂ ಕೂಡ ಒಂದಷ್ಟು ಕಾರ್ಯಕರ್ತರು ಅದನ್ನು ಜಾಯ್ನ್ ಆಗಲಿಕ್ಕಿರುವಂಥದ್ದು. ಆ ಬಳಿಕ ಅಲ್ಲಿಂದ ಬಂಟ್ವಾಳಕ್ಕೆ ಹೋಗ್ತಾರೆ. ಬಂಟ್ವಾಳದಲ್ಲಿ ಅಂತಿಮ ಸಂಸ್ಕಾರದ ಪ್ರಕ್ರಿಯೆಗಳು ನಡೀಲಿಕ್ಕಿರುವಂಥದ್ದು. ಹೀಗಾಗಲೇ ಅದರ ಸಿದ್ಧತೆಗಳನ್ನು ಅದನ್ನು ತಯಾರಿ ಮಾಡುವಂಥದ್ದು ಮತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮರಣೋತ್ತರ ಪ್ರಕ್ರಿಯೆಗಳ ಎಲ್ಲ ಕಾರ್ಯಗಳು ಮುಗಿದ ಬಳಿಕ ನೇರವಾಗಿ ಈ ಒಂದು ಇದಕ್ಕೆ ಇಲ್ಲಿಂದ ಹೊರಡಲಿಕ್ಕಿರುವಂಥದ್ದು. ಬಹುತೇಕ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಇಲ್ಲಿಗೆ ಬರ್ತಾ ಇರುವಂಥದ್ದು. ಯಾಕಂದರೆ ನಿನ್ನೆ ಕೂಡ ರಾತ್ರಿಯಲ್ಲೂ ಕೂಡ ನೀವು ನೋಡಿರ್ಬೋದು, ಆಸ್ಪತ್ರೆ ಮುಂಭಾಗದಲ್ಲಿ ಭಾರಿ ಸಂಖ್ಯೆಯಲ್ಲಿ ಜನ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿದ್ರು. ಅವರ ಆಕ್ರೋಶಕ್ಕೆ ಸಮಾಧಾನಗಳು ಕೂಡ ಇತ್ತು. ಆದರೆ ಕೊನೆಗೆ ಆ ಸ್ಥಳೀಯ ಶಾಸಕರುಗಳು ಅವರ ಮನವೊಲಿಕೆಯನ್ನು ಮಾಡಿಬಿಟ್ಟು ಅವರನ್ನು ಕಳಿಸ್ಕೊಡುವಂಥ ಕೆಲಸವನ್ನು ಮಾಡಿದರು. ಇವತ್ತು ಮತ್ತೆ ಎಲ್ಲ ಕಾರ್ಯಕರ್ತರು ಆಸ್ಪತ್ರೆಯ ಮುಂಭಾಗಕ್ಕೆ ಬಂದಿದ್ದಾರೆ, ಆ ಶವಾಗಾರದ ಮುಂಭಾಗದಲ್ಲಿ ನೆರೆದಿದ್ದಾರೆ. ಹಾಗಾಗಿ ಆ ಆಂಬ್ಯುಲೆನ್ಸ್ನ ಮೂಲಕ ಅದನ್ನು ಅದು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅದರ ಹಿಂಬದಿಯಿಂದ ಆ ಮೆರವಣಿಗೆಗಳಿಗೆ ಅವಕಾಶಗಳು ಅನ್ನುವಂಥದ್ದು ಎರಡನೇದು. ಆದರೆ ಆ ಹೋಗುವಂಥ ಸಂದರ್ಭಗಳಲ್ಲಿ ಬೈಕ್ಗಳಲ್ಲಿ, ಕಾರುಗಳಲ್ಲಿ, ಅವರವರ ವಾಹನಗಳಲ್ಲಿ ಏನು ಬಂದಿದ್ದಾರೆ ಆ ವಾಹನಗಳಲ್ಲಿ ಅವರು ನೇರವಾಗಿ ಅದರ ಜೊತೆಗೆ ತೆರಳುತ್ತಾರೆ. ಬಂಟ್ವಾಳದಲ್ಲಿ ಇರುವಂಥದ್ದು ಅಂದರೆ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇನ್ಸಿಡೆಂಟ್ ಆಗಿರುವಂಥದ್ದು. ಹಾಗಾಗಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಈಗಾಗಲೇ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಹಾಗಾಗಿ ಬಂಟ್ವಾಳ ಇರುವಂಥದ್ದು ಆ ಪೊಲೀಸ್ ವರಿಷ್ಠಾಧಿಕಾರಿ ಲಿಮಿಟ್ನಲ್ಲಿ. ಹಾಗಾಗಿ ಆ ಭಾಗದಲ್ಲೂ ಕೂಡ ಹೆಚ್ಚುವರಿ ಭದ್ರತೆಯನ್ನು, ಹೆಚ್ಚುವರಿ ಪೊಲೀಸರನ್ನು ನಿಯೋಜನೆ ಮಾಡಿರುವುದರಿಂದ ನಿಯೋಜನೆ ಮಾಡಿದ್ದಾರೆ. ಭದ್ರತೆಯನ್ನು ಕೂಡ ಹೆಚ್ಚುವರಿಯಾಗಿ ನೋಡ್ತಾ ಇರುವಂಥದ್ದು. ಇದಿಷ್ಟು ಈಗ ಸದ್ಯಕ್ಕೆ ಈಗ ಪ್ರೆಸೆಂಟ್ ಇಲ್ಲಿರುವಂಥ ಸಿಚುವೇಶನ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೃತದೇಹದ ಹಸ್ತಾಂತರ ಪ್ರಕ್ರಿಯೆಗಳು ನಡೀಲಿಕ್ಕಿರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.